ಕಾನ್ಷಿಯಸ್ ಆಗಿ ನೀವು ಊಟ ಮಾಡಬೇಕು. ಅದು ಒಂದು ದೇವರ ಪೂಜೆ ಅಂತ ನೀವು ತಿಳ್ಕೊಂಡು ಊಟ ಮಾಡಬೇಕು. ನನ್ನ ಸಜೆಷನ್ ಪ್ರಕಾರ 2 ಹೊತ್ತು ಮಾತ್ರ ತಿನ್ನಿ ದಿವಸಕ್ಕೆ. ಅಷ್ಟಾಂಗ ಯೋಗ ಅಂದರೆ ಯಮ ನಿಯಮಗಳು, ಆಸನ ಪ್ರಾಣಾಯಾಮಗಳು, ಪ್ರತ್ಯಾಹಾರ ಧಾರಣಗಳು, ಧ್ಯಾನ ಸಮಾಧಿಗಳು. ಇಂಟರ್ನಲ್ ಚಾರಣಂ ಯಾವ ಥರ ಆಗುತ್ತೆ ಅಂದರೆ, ಈ ಉಸಿರು ತಗೊಳ್ಳುವಾಗ ಕೆಳಗಡೆಯಿಂದ ಎಳ್ಕೋಬೇಕು ಮೇಲಕ್ಕೆ, ಆಮೇಲೆ ಮೇಲೆಯಿಂದ ಕೆಳಗಡೆ ತಳ್ಕೋಬೇಕು. ಆ ಚಾರಣ ಬಂದರೆ ನಮ್ಮ ಮನಸ್ಸು ಉಲ್ಲಾಸವಾಗಿರುತ್ತೆ, ನಮ್ಮ ಆಗೋ ಕಷ್ಟಗಳು ಎಲ್ಲ ಹೋಗ್ತವೆ. ದೇವಸ್ಥಾನಕ್ಕೆ ಹೋಗಬೇಕು, ಒಂದು ಭಗವದ್ಗೀತೆ ಓದಬೇಕು, ಆರು ಯಾವುದೋ ಒಂದು ರಾಮಾಯಣ ಓದಬೇಕು, ಒಂದು ಶ್ಲೋಕ ಓದಬೇಕು, ವಿಷ್ಣು ಸಹಸ್ರನಾಮ ಓದಬೇಕು.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಪ್ರಸ್ತುತ ದಿನದಲ್ಲಿ ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರವರೆಗೂ ಒಂದು ಅನಾರೋಗ್ಯದ ಸಮಸ್ಯೆಯನ್ನ ಎಲ್ಲರೂ ಅನುಭವಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ನೂರಾರು ಇರ್ಬೋದು. ನಾವು ಹೇಗೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅನ್ನೋವಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ ಅವರು ನಮ್ಮ ಜೊತೆಗೆ ಇದ್ದಾರೆ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಮುಖ್ಯವಾಗಿ ಈಗಿನ ಯುವಕರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಎಲ್ಲರೂ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ ಆರೋಗ್ಯದ ಸಮಸ್ಯೆ.
ಹೌದು,
ಆರೋಗ್ಯ ಬಹಳ ಮುಖ್ಯ ಈಗಿನ ಕಾಲದಲ್ಲಿ.
ಖಂಡಿತ ಖಂಡಿತ ಸರ್.
ಒಳ್ಳೆಯ ಸಮಾಜವನ್ನ ನಿರ್ಮಿಸೋದಕ್ಕೆ ಸಾಕಷ್ಟು ಶ್ರಮ ಪಡ್ತಾ ಇದ್ದೀರಾ, 40 ವರ್ಷಗಳಿಂದ ಸಾಧನೆಯನ್ನ ಮಾಡ್ತಾ ಇದ್ದೀರಾ. ಈ ಯೋಗ ಅಂದ್ರೆ ಏನು, ಏನೆಲ್ಲ ಒಂದು ಚಿಕಿತ್ಸೆಯನ್ನ ನೀವು ಇಲ್ಲಿ ಕೊಡ್ತೀರಾ, ಅದ್ರ ಬಗ್ಗೆ ನಾವು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೇಕು ಅಂತ ಹೇಳ್ತಾ ಇದ್ದೀವಿ.
ನಮಸ್ಕಾರ ಸರ್. ನನ್ನ ಹೆಸರು ಡಾಕ್ಟರ್ ಸುಬ್ರಹ್ಮಣ್ಯ ರೆಡ್ಡಿ. ನಾನು ಆಲ್ಮೋಸ್ಟ್ 40 ಇಯರ್ಸಿಂದ ನಾನು ಯೋಗ ಸಾಧನೆ ಮಾಡ್ತಾಯಿದ್ದೀನಿ. ಅಷ್ಟೇ ಅಲ್ಲ, ಯೋಗ ಅಂದರೆ it is a very broad subject ಆಗಿದೆ. ಇಷ್ಟು ಇದು ಅಂತ ಹೇಳೋಕ್ಕಾಗಲ್ಲ. ಬೇಸಿಕ್ಕಾಗಿ ಆರೋಗ್ಯವಾಗಿ ಹೆಂಗೆ ನಾವು ಯೋಗ ಮಾಡಿದರೆ ನಮ್ಮ ಆರೋಗ್ಯನ ಕಾಪಾಡಬಹುದು ಸದ್ಯಕ್ಕೆ. ಆ ಥರ ಮಾಡಿಕೊಂಡ್ರೆ ಯೋಗಾಸನಗಳಾಗಲಿ, ಯೋಗ ಅಂದರೆ ಕಂಪ್ಲೀಟ್ ಹೆಲ್ತ್ ಪ್ರೊಫೈಲ್ ಆಗಿರುತ್ತೆ. ಯಾವುದೂ ರೋಗ ಇರಲಿ, ಯಾವುದೂ ರೋಗ ಇರಲಿ, ತಲೆಯಿಂದ ಕಾಲು ತನಕ ಎಲ್ಲ ಹೋಗೋ ಸಾಧ್ಯತೆ ಯೋಗದಲ್ಲಿ ಆಗುತ್ತೆ. ಅದರಲ್ಲಿ ನಾವು ಇದರಲ್ಲಿ ಡಿವೈಡ್ ಮಾಡಬೇಕಂದ್ರೆ ಫಸ್ಟು ಯಮನಿಯಮಗಳು ನಾವು ಫಾಲೋ ಮಾಡಬೇಕು. ಅಷ್ಟಾಂಗ ಯೋಗದಲ್ಲಿ ಯಮನಿಯಮಗಳು ಅಂತ ಇದೆ. ಯಮ ಅಂದರೆ ಏನು ಮಾಡಬೇಕು, ನಿಯಮಗಳು ಅಂದರೆ ಏನು ಮಾಡಬಾರ್ದು. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಮಗೆ ಸಂಬಂಧಪಟ್ಟಿರೋದು.
ಯಾವ ಥರ ಅಂದರೆ, ಇದು ಯಮ ನಿಯಮಗಳು ಖಂಡಿತ ನಾವು ಅಪ್ಲೈ ಮಾಡ್ಕೋಬೇಕು. ಆದಮೇಲೆ ಯಮ ನಿಯಮಗಳು ಆದಮೇಲೆ ಆಮೇಲೆ ಆಸನಗಳು, ಪ್ರಾಣಾಯಾಮ. ಆಸನಗಳಿಂದ ನಮ್ಮ ಶರೀರ ದೃಢವಾಗುತ್ತೆ, ಅದರಿಂದ ಎಷ್ಟೋ ರೋಗಗಳು ಹೋಗ್ತವೆ. ಅದ್ರ ಜೊತೆಯಲ್ಲಿ ಪ್ರಾಣಾಯಾಮವೂ ಮಾಡಬೇಕು. ಪ್ರಾಣಾಯಾಮ ಅಂದರೆ ಪ್ರಾಣ ಆಯಾಮ. ಪ್ರಾಣಾಯಾಮ ಮಾಡಿ ಅದು ಆಸನ ಜೊತೆಯಲ್ಲೇ ಪ್ರಾಣಾಯಾಮ ಮಾಡಬೇಕು. ಯಾವಾಗ ಆಸನ ಜೊತೆಯಲ್ಲೇ ಪ್ರಾಣಾಯಾಮ ಆಗುತ್ತೋ ಆವಾಗ ನಿಮ್ಮ ಮನಸ್ಸು ಅಲ್ಲೇ ಕೂತ್ಕೊಳ್ಳುತ್ತೆ. ಯಾವಾಗ ನಿಮ್ಮ ಮನಸ್ಸು ಅಲ್ಲೇ ಕೂತ್ಕೊಳ್ತೋ ಮನಸ್ತಾಪ, ನಿಮ್ಮ ಥಾಟ್ ಪ್ರೊಸೆಸ್ ಕಮ್ಮಿ ಆಗುತ್ತೆ. ಯಾವಾಗ ನಿಮಗೆ ಥಾಟ್ ಪ್ರೊಸೆಸ್ ಕಮ್ಮಿ ಆಗುದೋ ನಿಮ್ಮ ಟೆನ್ಷನ್ಸ್ ಆಗಲಿ, ನಿಮ್ಮ ಆಂಗ್ಸೈಟಿ ಆಗಲಿ, ನಿಮ್ಮ ಡಿಪ್ರೆಷನ್ಸ್ ಆಗಲಿ, ಇವೆಲ್ಲ ಸರಿ ಹೋಗ್ತವೆ. ಫಸ್ಟ್ ಮನಸ್ಸು ಅದು ಸರಿ ಹೋಗುತ್ತೆ. ಅದಾದಮೇಲೆ ಪ್ರತ್ಯಾಹಾರ ಧಾರಣ. ಪ್ರತ್ಯಾಹಾರಣ ವಿತ್ಡ್ರಾಲ್ ಆಫ್ the senses. ನಮಗೆ 5 ಸೆನ್ಸಸ್ ಇದೆ. ಆ 5 ಸೆನ್ಸಸ್ಸು ಪ್ಲಸ್ ಮನಸ್ಸು ಸೇರಿ ನಮ್ಮನ್ನು ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಸಿಕ್ಕಾಕೊಂಡ್ಬಿಟ್ಟು ಅದರಲ್ಲಿ ಜಾಸ್ತಿ ಪ್ರಾಬ್ಲಮ್ಸ್ ಬರ್ತಾ ಇದೆ. ಏನು ತಿನ್ನಬೇಕು, ಏನು ಕೇಳಬೇಕು, ಏನು ವಾಸನೆ ಮಾಡಬೇಕು, ಎಷ್ಟು ಸ್ಪರ್ಶನ ಮಾಡಬೇಕು, ಇವೆಲ್ಲ ಇಂದ್ರಿಯಗಳು ಮಾಡೋ ಕೆಲಸಗಳು. ಈ ಇಂದ್ರಿಯಗಳು ನಾವು ಅದ್ರ ಜೊತೆ ನಾವು ಹೋದರೆ ಕಷ್ಟ ಆಗುತ್ತೆ. ನಾವು ಈ ಮನಸ್ಸೂ ಇಂದ್ರಿಯಗಳು ಸೇರಿಕೊಂಡು ನಮ್ಮನ್ನು ಕೆಡಿಸ್ತಾ ಇದೆ. ಅದು ಬಿಟ್ಟು ನಾವೇನು ಮಾಡಬೇಕಂದ್ರೆ ನಾವು ಹೇಳೋ ಥರ ಮನಸ್ಸು ಕೇಳಬೇಕು. ನಾವೇನು ಹೇಳ್ತೀವೋ ಅದು ಮನಸ್ಸು ಕೇಳಿದರೆ ನಮಗೆ ಭಾಳ ಸಂತೋಷವಾಗಿರುತ್ತೆ.
ಅದೇ ಬಹಳ ಕಷ್ಟ.
ಅದೇ ಭಾಳ.
ಮನಸ್ಸನ್ನ ಒಂದು ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದೇ ಬಹಳ ಕಷ್ಟ.
ಹೌದೌದು. ಅದಕ್ಕೇನು ಮಾಡ್ತೀವಿ, ಪ್ರಾಣಾಯಾಮ ಭಾಳ ಉಪಯೋಗ ಆಗುತ್ತೆ. ಎಷ್ಟೋ ಪ್ರಾಣಾಯಾಮಗಳಿದೆ, ಅದೆಲ್ಲ ನಮ್ಗೆ ಹೇಳ್ತೀನಿ ಮುಂದೆ ಮುಂದೆ. ಅದು ಆ ಪ್ರಾಣಾಯಾಮ, ಪ್ರಾಣ ಆಯಾಮ ಅಂದ್ರೇನು, ಪ್ರಾಣ ಇರೋದು ಆ್ಯಕ್ಚುಲಿ ಇಲ್ಲಿ, ಅಪಾನ ಇರೋದು ಕೆಳಗಡೆ. ಅದನ್ನು ನಾವು ಚಾರಣೆ ಮಾಡಬೇಕು. ಪ್ರಾಣ ಆಯಾಮ. ಪ್ರಾಣ ಆಯಾಮ ಅಂದರೆ ನಾವು ಅಂದ್ಕೊಳ್ತೀವಿ ಇಲ್ಲಿ ಈ ಮೂಗಿಂದ ಮಾಡೋದು, ಮೂಗಿಂದ ಹೋಗುತ್ತೆ ಇಲ್ಲ ಅಂತಲ್ಲ. ಬಟ್ ಆ್ಯಕ್ಚುಲಿ ಪ್ರಾಣಾಯಾಮ ಆಗೋರು ಶ್ರೀಕೃಷ್ಣ ಪರಮಾತ್ಮ ಏನು ಹೇಳಿದ್ದಾರೆ ಅಂದರೆ ಪ್ರಾಣ ಅಪಾನ ಸಮಾನವು, ಪ್ರಾಣ ಅಪಾನ ಚಾರಿಣಂ, ಈ ಥರ ಹೇಳಿದ್ದಾರೆ. ಅದು ನಾವು ಫಾಲೋ ಮಾಡ್ತಾ ಇಲ್ಲ. ಏನೋ ಇಲ್ಲಿಂದ ಮಾಡಿಬಿಟ್ಟು ಮೂಗಿಂದ ಮಾಡಿಬಿಟ್ಟು ಪ್ರಾಣಾಯಾಮ ಆಯಿತು ಅದಲ್ಲ. ಪ್ರಾಣಾಯಾಮ ಅಂದರೆ ಇಂಟರ್ನಲ್ ಚಾರಣಂ ಆಗಬೇಕು. ಇಂಟರ್ನಲ್ ಚಾರಣಂ ಯಾವ ಥರ ಆಗುತ್ತೆ ಅಂದರೆ, ಈ ಉಸಿರು ತಗೊಳ್ಳುವಾಗ ಕೆಳಗಡೆಯಿಂದ ಎಳ್ಕೋಬೇಕು ಮೇಲಕ್ಕೆ, ಆಮೇಲೆ ಮೇಲೆಯಿಂದ ಕೆಳಗಡೆ ತಳ್ಕೋಬೇಕು. ಆ ಚಾರಣ ಬಂದರೆ ನಮ್ಮ ಮನಸ್ಸು ಅಲ್ಲಿ ಉಲ್ಲಾಸವಾಗಿರುತ್ತೆ, ನಮ್ಮ ಆಗೋ ಕಷ್ಟಗಳು ಎಲ್ಲ ಹೋಗ್ತವೆ. ಇದರ ಮುಂದೆ ಹೇಳೋಣ ಅದ್ರ ಬಗ್ಗೆ. ಆಮೇಲೆ ಧ್ಯಾನ, ಆಮೇಲೆ ಸಮಾಧಿ. ಧ್ಯಾನ ಸಮಾಧಿಗಳು ಇದೆಲ್ಲ ಆದಮೇಲೆ ಅದು ಆಟೋಮ್ಯಾಟಿಕ್ಕಾಗಿ ಬಂದ್ಬಿಡುತ್ತೆ, ಅದೇನು ತೊಂದರೆ ಇಲ್ಲ. ಇದು ಕಂಪ್ಲೀಟ್ ಅಷ್ಟಾಂಗ ಯೋಗನೇ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅಷ್ಟಾಂಗ ಯೋಗ ಅಂದರೆ ಯಮ ನಿಯಮಗಳು, ಆಸನ ಪ್ರಾಣಾಯಾಮಗಳು, ಪ್ರತ್ಯಾಹಾರ ಧಾರಣಗಳು, ಧ್ಯಾನ ಸಮಾಧಿಗಳು. ಅದು ಯೋಗ ಬಗ್ಗೆ ಸರ್. ಇವಾಗ
ಒಂದು ಒಳ್ಳೆ ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಹೇಗೆ ಇವಾಗ ಎಲ್ಲರೂ ಎದುರಿಸ್ತಾ ಇರ್ತಕ್ಕಂಥ ಸಮಸ್ಯೆ ಏನಂದ್ರೆ ಬೊಜ್ಜು. ಆಮೇಲೆ ಸರ್ ಇವಾಗ ಎಲ್ಲರಿಗೂ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ ಒಬಿಸಿಟಿ, ಗ್ಯಾಸ್ಟ್ರಿಕ್ಕು.
ಹೌದು ಸರ್, ಹೌದು.
ಮತ್ತೆ ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿಂದ ದೊಡ್ಡವರವರೆಗೂ ಇನ್ನೊಂದು ಸಾಮಾನ್ಯವಾಗಿ ಅದು ಸಾಮಾನ್ಯ ಆಗ್ಬಿಟ್ಟಿದೆ, ಪ್ರತಿಯೊಂದು ಮನೆಯಲ್ಲೂ BP sugar ಇಲ್ಲದೆ ಇರ್ತಕ್ಕಂಥ ಜನರೇ ಇಲ್ಲ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹಾಂ, ಖಂಡಿತ ಕರೆಕ್ಟ್.
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಮತ್ತೆ ಇದಕ್ಕೆ ಒಂದು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂಥ ಒಂದು ಯೋಗಾಸನ ಅದನ್ನ ನಮ್ಮ ವೀಕ್ಷಕರಿಗೆ ತಾವು ತೋರಿಸ್ಕೊಡ್ಬೇಕು ಅನ್ನೋದು ಕೇಳ್ಕೊತಾ ಇದ್ದೀನಿ.
ಹಾಂ ಹಾಂ, ಖಂಡಿತ ಸರ್. ಇವಾಗ ಒಬಿಸಿಟಿ ಅನ್ನೋದು, ಸ್ಥೂಲಕಾಯ ಅನ್ನೋದು ಇಲ್ಲಿ ಇಂಡಿಯಾದಲ್ಲೇ ಅಲ್ಲ, ಥ್ರೂಔಟ್ the ವರ್ಲ್ಡಲ್ಲಿದೆ.
ವರ್ಲ್ಡಲ್ಲಿದೆ, ಹೌದು.
ಒಬಿಸಿಟಿ ಅಂದರೆ ಇವಾಗ ಜೀವನ ಶೈಲಿ ಚೇಂಜ್ ಮಾಡಬೇಕು.
ಹ್ಮ್
ಜೀವನ ಶೈಲಿ ಹೆಂಗೆ ಚೇಂಜ್ ಮಾಡ್ತೀರಾ ಅಂದರೆ, ನೀವು ತಗೊಳ್ಳೋ ಆಹಾರ ಫಸ್ಟು, ಯಾವ ಆಹಾರ ತಗೊಳ್ತಾ ಇದ್ದೀರಾ ಅದ್ರ ಮೇಲೆ ನಿಮ್ಮ ಸ್ಥೂಲಕಾಯ ಡಿಪೆಂಡ್ ಆಗಿದೆ.
ಹ್ಮ್ ಹೌದು,
ಅದು ನಾವೇನು ಮಾಡ್ತಾ ಇದೀವಿ, ಉದಯ ಬೆಳಗ್ಗೆ ಒಂದು ಸತಿ ತಿನ್ನೋದು, ಮಧ್ಯಾಹ್ನ ತಿನ್ನೋದು, ಸಾಯಂಕಾಲ ತಿನ್ನೋದು, ಮಧ್ಯೆ ಮಧ್ಯೆ ಇನ್ನೂ ಅದು ಇದು ತಿನ್ನೋದು.
ನಾವು ಪದೇ ಪದೇ ತಿಂತಾ ಇರ್ತೀವಿ ನಾವು.
ಅದರಲ್ಲಿ ಅದಕ್ಕೆ ಬೇಸಿಕ್ ಆಗಿ ನೀವು ಅವಾಯ್ಡ್ ಮಾಡಬೇಕಾಗಿರೋದು ಫಸ್ಟ್ ನೋಡೋಣ. ಫುಡ್ಡಲ್ಲಿ ಯಾವುದು ಅವಾಯ್ಡ್ ಮಾಡಬೇಕಂದ್ರೆ ಈ ಬೇಕರಿ ಫ್ರೂಟ್ಸ್ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು.
ಓ
ಬೇಕರಿ ಫ್ರೂಟ್ಸ್ ಆಗಲಿ, ಈ ಪ್ಯಾಕೆಟ್ ಫುಡ್ಸ್ ಬರುತ್ತಲ್ವ, ಅದನ್ನು ತೆಗಿಬೇಕು.
ಓ
ಆಮೇಲೆ ಈ ಕೋಕ್ಗಳು ಇವೆಲ್ಲ ಬರುತ್ತೆ, ಅದನ್ನು ಪೆಪ್ಸಿ ಅದನ್ನು ತಿನ್ನಬಾರ್ದು.
ಕೋಕು, ಪೆಪ್ಸಿ.
ಅದು ಭಾಳ ಡೇಂಜರ್ ಹೆಲ್ತ್ಗೂ.
ಓ
ಹೆಲ್ತ್ಗೂ ಭಾಳ ಭಾಳ ಡೇಂಜರು. ಇದು ಹೊಟ್ಟೆನೂ ಬರೋದು, ಎಲ್ಲ ಬರೋದು ಅದರಿಂದನೇ ಟಾಕ್ಸಿಕ್ಕು ಆಗುತ್ತೆ. ಅವೆಲ್ಲ ತಿಂದರೆ ಸ್ಟೋರ್ಡ್ ಫುಡ್ ಯಾವುದನ್ನು ಮುಟ್ಟಬಾರ್ದು.
ಮತ್ತೆ ಇನ್ನೊಂದು ಒಂದು ಇದು ಪ್ರಶ್ನೆ ಬರುತ್ತೆ. ಇವಾಗ ಮಾಂಸಾಹಾರಿಗಳು ಇರ್ತಾರೆ, ಮಾಂಸಾಹಾರದ ಜೊತೆಗೆ ಯೋಗಾಸನನು ಮಾಡ್ಬೋದಾ ಮಾಂಸಾಹಾರಿಗಳು?
ಅದು ಅದು ಮಾಡ್ಬೋದು, ಬಟ್ ಮಿತಿಯಲ್ಲಿರಬೇಕು.
ಸೊ ಅದು ಹೇಗೆ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಮಿತಿಯಲ್ಲಿರ್ಬೇಕು.
ಮಾಂಸ ಯಾವಾಗನೋ ಒಂದ್ಸತಿ ತಗೊಂಡ್ರೆ ತಪ್ಪೇನಿಲ್ಲ, ಬಟ್ ಅದರಲ್ಲಿ ನೀವು ಮಾಂಸಾಹಾರ ತಗೊಂಡ್ರೆ ತಾಮಸಿಕ ಗುಣ ಜಾಸ್ತಿ ಆಗುತ್ತೆ. ಯಾವಾಗ ನಿಮಗೆ ತಾಮಸಿಕ ಗುಣ ಜಾಸ್ತಿ ಆದರೆ, ಅವು ತಾಮಸಿಕ ಗುಣ ಅಂದ್ರೇನು? ಯಾವಾಗೂ ನಿದ್ದೆ ಹೋಗೋದು, ಆಮೇಲೆ ತಿನ್ನೋದು, ಆಮೇಲೆ ಸುಮ್ಮನೆ ಬಿದ್ದು ಮಲ್ಕೊಳ್ಳೋದು, ಕೂತ್ಕೊಳ್ಳೋದು, ಏನು ಕೆಲಸ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಹ್ಮ್ ಹ್ಮ್ ಹ್ಮ್
ಅದು ಅಂದರೆ ಇಂಟ್ರೆಸ್ಟ್ ಬರೋದಿಲ್ಲ. ಆ ಥರ ಫುಡ್ಗಳು ತಿಂದರೆ ನಾರ್ಮಲಾಗಿ ಮಾಂಸಾಹಾರ ತಿಂದರೆ ಆರೋಗೋದು ಕಷ್ಟನೇ, ಜಾಸ್ತಿ ಜೀರ್ಣಕ್ರಿಯೆ ಆಗೋದು ಕಷ್ಟ.
ಹೌದು.
It will take 8 hours ತಗೊಳುತ್ತೆ ಜೀರ್ಣಕ್ರಿಯೆ ಆಗೋದಕ್ಕೆ.
ಒಂದು ಸರಿ ನಾವು ಮಾಂಸಾಹಾರ ಸೇವನೆ ಮಾಡಿದ್ರೆ
ಆ ಮಾಂಸಾಹಾರ ಸೇವನೆ ಮಾಡಿದರೆ 8 ಅವರ್ಸ್ ತಗೊಂಡು, ಅದೇ ಫ್ರೂಟ್ಸ್ ತಗೊಳ್ಳಿ, ಅದೇ ಫ್ರೂಟ್ಸ್ ತಗೊಂಡ್ರೆ ನಿಮಗೆ ಅಟ್ಲೀಸ್ಟ್ 2 ಅವರ್ಸಲ್ಲಿ ನಿಮಗೆ ಫ್ರೂಟ್ಸ್ ಖಂಡಿತ ನಿಮಗೆ ಸಿಗ್ಬಿಡುತ್ತೆ.
ಜೀರ್ಣ ಆಗ್ಬಿಡುತ್ತೆ. ಹ್ಮ್
ಅದೇ ನಾನ್ ವೆಜಿಟೇರಿಯನ್ ತಗೊಂಡ್ರೆ ಅಟ್ಲೀಸ್ಟ್ ಮೇಲೆ 4 to 5 hours ಆಗುತ್ತೆ. ಮಾಂಸಾಹಾರ ತಗೊಂಡ್ರೆ ಡ್ಯೂರೇಷನ್ ಜಾಸ್ತಿ ಆಗುತ್ತೆ, 8 ಅವರ್ಸಿಂದ 10 ಅವರ್ಸ್ನೂ ಹೋಗ್ಬೋದು.
ಹ್ಮ್
ಅದರಲ್ಲಿ ನೀವು ಏನಂದರೆ ಆ ಜೀರ್ಣಕ್ರಿಯೆ ಹೊಟ್ಟೆನಲ್ಲಿ ಆ ಫುಡ್ಡು ಇದ್ದರೆ ಅದು ಕೊಳೆದೋಗುತ್ತೆ, ಟಾಕ್ಸಿನ್ಸ್ನು ಜಾಸ್ತಿ ಬಂದ್ಬಿಡುತ್ತೆ, ಅದು ಮಲಬದ್ಧಕನೂ ಜಾಸ್ತಿ ಆಗುತ್ತೆ.
ಹೌದು. ಓ. ಹ್ಞೂ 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 ಹ್ಞೂ.
ಇಲ್ಲಿ ಎಷ್ಟೋ ಇದೆ. ಅದಕ್ಕೆ ನಾವು ಫುಡ್ ತಗೊಳ್ಳುವಾಗ ನ್ಯಾಚುರಲ್ ಆಗಿ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು.
ಓ,
ಇಲ್ಲ ಆದರೆ ಹಸು ಆದ್ರೇ ತಿನ್ನಿ, ಅದು ಭಾಳ ಉತ್ತಮ. ಯಾವಾಗ ನಿಮಗೆ ಹಸು ಆಗುತ್ತೋ, ನನ್ನ ಸಜೆಷನ್ ಪ್ರಕಾರ 2 ಹೊತ್ತು ಮಾತ್ರ ತಿನ್ನಿ ದಿವಸಕ್ಕೆ, ಓನ್ಲಿ 2 ಟೈಮ್ಸ್ ಫುಡ್ ಒಳ್ಳೆ ಕ್ರಮ.
ಅದು ಒಳ್ಳೆ ಒಂದು ಕ್ರಮ ಅಂತ ಹೇಳ್ತೀರಾ.
2 ಟೈಮ್ಸ್ ಮಾತ್ರ ನೀವು ಊಟ ಮಾಡಿಕೊಂಡ್ರೆ ನಿಮಗೆ ಆರೋಗ್ಯ ಚೆನ್ನಾಗಿರುತ್ತೆ ಸದ್ಯಕ್ಕೆ. ಅದರಲ್ಲಿ ಫ್ರೂಟ್ಸ್ ಜಾಸ್ತಿ ತಿನ್ನಿ, ಫ್ರೂಟ್ಸ್ ಜಾಸ್ತಿ ಕನ್ಸ್ಯೂಮ್, ವೆಜಿಟೇಬಲ್ಸ್ ತಿನ್ನಿ.
ಹ್ಞೂ ಹ್ಞೂ ಹ್ಞೂ
ವೆಜಿಟೇಬಲ್ಸು ಈ ಫ್ರೂಟ್ಸ್ ತಿಂದಮೇಲೆ ನಿಮಗೆ ಆರೋಗ್ಯ ಆಟೋಮ್ಯಾಟಿಕ್ ಎಲ್ಲ ಸಿಕ್ಕುತ್ತೆ. ನಾವು ಅಂದ್ಕೊಳ್ತೀವಿ ರೈಸಲ್ಲಿ ತಿನ್ನಬೇಕು, ಇದೇ ತಿನ್ನಬೇಕು, ಚಪಾತಿಗಳೇ ತಿನ್ನಬೇಕು ಅಂತ ಏನಿಲ್ಲ ರೀ. ಅದರಲ್ಲಿ ಮಿನರಲ್ಸ್ ಇದೆ, ಕಾರ್ಬ್ಸ್ ಇದೆ, ವಿಟಮಿನ್ಸ್ ಇದೆ, ಎಲ್ಲ ಇದೆ ಆ ಫ್ರೂಟ್ಸಲ್ಲಿ. ಆ ಒಳ್ಳೆ ಒಳ್ಳೆ fruits season by season, as per season wise you can take the food.
ಹ್ಞೂ.
Then you reduce the 2 times a day, then your weight will reduce automatically without any problem. That is the obesity.
oh O, ದಿನಕ್ಕೆ 2 ಬಾರಿ ತಿಂದರೆ ಆದಷ್ಟು ಕಡಿಮೆ ಮಾಡ್ಕೋಬೋದು ತೂಕನ.
Yeah. 2 ಬಾರೇ ತಿನ್ಬೇಕು ಸರ್, 2 ಬಾರೇ ತಿನ್ನಬೇಕು, 2 ಬಾರಿ ಅದು ಏನು ಮಾಡಬೇಕು, ಈವ್ನಿಂಗ್ ಟೈಮ್ ಇದೆ ಅಲ್ವಾ, ಈವ್ನಿಂಗ್ ಯಾವ ಅಂದರೆ ನೀವು ನೀವು ಏನು ಏನು ತಿನ್ನಿಲ್ಲ 2 ಬಾರಿ ಅಂದರೆ ಮಧ್ಯಾಹ್ನ 12 ಗಂಟೆ ಇಲ್ಲ 11 o'clock finish ಮಾಡಿಬಿಡಿ ಲಂಚ್, ಸರಿ ಲಂಚ್.
ಹ್ಞೂ ಹ್ಞೂ ಹ್ಞೂ. ಯಾವ ಸಮಯದಲ್ಲಿ ತಿಂದರೆ ಒಳ್ಳೆಯದು? ಹ್ಞೂ
ಆಮೇಲೆ ಸಾಯಂಕಾಲ 7 ಗಂಟೆ ಒಳಗಡೆ ತಿನ್ಬಿಡಿ.
ಹ್ಞೂ
ಅದ ಮೇಲೆ ತಿಂದರೆ ನೀವು ಜಾಸ್ತಿ ನೀವು ನೀವು ಮಲಗುವಾಗ ನೀವು ಜೀರ್ಣಕ್ರಿಯೆ ಆಗೋಗ್ಬಿಡ್ಬೇಕು.
ಹ್ಞೂ.
ಮಲಗೋಕೆ ಮುಂಚೆನೇ ಜೀರ್ಣಕ್ರಿಯೆ ಆಗೋಗ್ಬಿಡ್ಬೇಕು ಸರ್.
ಒಂದು 2 ಗಂಟೆ ಸಮಯ ಇರಬೇಕು ಅಂತೀರಾ ಮಲಗಕ್ಕೂ ಅದಕ್ಕೂ.
ನೀವು ಮಲಗುವಾಗ ಆಮೇಲೆ 10 ಗಂಟೆಗೆ ತಿನ್ನೋದು, 11ಕ್ಕೆ ತಿನ್ನೋದು, TV ನೋಡ್ತಾ ತಿನ್ನೋದು, ಇದೆಲ್ಲ ಮಾಡಬಾರ್ದು. ಕಾನ್ಷಿಯಸ್ ಆಗಿ ನೀವು ಊಟ ಮಾಡಬೇಕು. ಅದು ಒಂದು ದೇವರ ಪೂಜೆ ಅಂತ ನೀವು ತಿಳ್ಕೊಂಡು ಊಟ ಮಾಡಬೇಕು.
ಹ್ಞೂ, ಸರಿಯಾಗಿ ಹೇಳಿದ್ರಿ.
ಕಾನ್ಷಿಯಸ್ ಈಟಿಂಗ್, ಹಾಂ, conscious eating. Eating is a not meditation. Eating meditation sir, is not meditatively you have to eat.
ಹ್ಞೂ ಹ್ಞೂ.
If you do that one, naturally your health will be good, and also you are not loading too much to your stomach.
Okay.
Then automatically obesity ಕಮ್ಮಿ ಆಗುತ್ತೆ. ಆದರೆ ಈ ಆಸನಗಳು ಏನೇನು ಮಾಡಬೇಕು ಅನ್ನೋದು ನೀವು ನೋಡ್ಬೋದು ಆಮೇಲೆ.
BP sugar ಮತ್ತು ಡಯಾಬಿಟಿಕ್ ಪೇಷಂಟ್ಸು ಭಾಳಷ್ಟು ಆಗ್ತಾ ಇದ್ದಾರೆ. ಸೊ ಇದಕ್ಕೆ ಕಾರಣ ಏನಿರ್ಬೋದು ಸರ್? ಅಂದರೆ
ಈ BP sugar ಅದೂ ಲೈಫ್ ಸ್ಟೈಲೇ ಸರ್.
ಕೆಲವರು ದಪ್ಪ ಇರ್ತಾರೆ, ಅವ್ರಿಗೆ ವ್ಯಾಯಾಮ ವಾಕಿಂಗ್ ಮಾಡೋಕ್ಕೂ ಆಗಲ್ಲ, ಅಂಥವ್ರು ಏನು ಮಾಡ್ಬೋದು?
ಲೈಫ್ ಸ್ಟೈಲ್ ಅಂತಾರೆ. BP ಆಗಲಿ ಶುಗರ್ ಆಗಲಿ ಯಾಕೆ ಬಂದಿದೆ ಈ ಏಲ್ಮೆಂಟ್ಸ್ ಅಂದರೆ, that also it is ಜೀವನ ವಿಧಾನ. ಯಾಕೆ BP ಬಂದಿದೆ ಅಂದರೆ because of the Wrong foods also. Food wrong ಆಗಿ ತಗೊಂಡ್ರೆ ಅದು BP ಬಂದೇ ಬರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ,
ಸೊ ಜೆನೆಟಿಕ್ ಆಗಿ ಕೆಲವೊಂದು ಡಾಕ್ಟರ್ಸ್ ಹೇಳ್ತಾರೆ ಜೆನೆಟಿಕ್ ಆಗು ಬರುತ್ತೆ ಅಂತ ಹೇಳ್ತಾರ, ಅದು ನಿಜಾನ? ಜೆನೆಟಿಕ್ ಆಗಿ ಬರುತ್ತಾ?
ಜೆನೆಟಿಕ್ ಆಗಿ ಸ್ವಲ್ಪ ಪರ್ಸೆಂಟೇಜ್ ಇರುತ್ತೆ sir. Whole thing is not the genetic ಅಂತ ನಾವು ಅವ್ರ ಮೇಲೆ ಆಗಬೇಡಿ.
ಓಕೆ ಓಕೆ. ಹ್ಮ್
ನೀವು ನಿಮ್ಮ ಲೈಫ್ ಸ್ಟೈಲ್ ನೀವು ಚೇಂಜ್ ಮಾಡಿಕೊಂಡ್ರೆ, ನೀವು ಕರೆಕ್ಟಾಗಿ ಊಟ ಮಾಡಿ ನಿಮ್ಮ ಲೈಫ್ ಸ್ಟೈಲು ನಿಮ್ಮ ಬೆಳಗ್ಗೆಯಿಂದ ಹಿಡ್ಕೊಂಡು ರಾತ್ರಿ ತನಕ ನಿಮ್ಮ ಆ್ಯಕ್ಟಿವಿಟಿ ಸರಿಯಾಗಿದ್ದರೆ, ಸ್ವಲ್ಪ ಆಧ್ಯಾತ್ಮಿಕ ಆಗಿ ಅರೆ ಸತ್ವಗುಣಕ್ಕಾಗಿ ರಜೋಗುಣದಿಂದ ಸತ್ವಗುಣಕ್ಕೆ ಹೋಗಬೇಕು. ಅಟ್ಲೀಸ್ಟ್ ರಜೋಗುಣದಲ್ಲಿ ಆದ್ರೂ ನೀವು ಒಳ್ಳೆ ಸತ್ವಗುಣ ಕಡೆ ಸೇರಬೇಕು. ಆವಾಗ ಏನಾಗುತ್ತೆ, ನಿಮ್ಮ ಆಹಾರ ವಿಹಾರದಲ್ಲಿನೂ ಚೇಂಜ್ ಬರುತ್ತೆ. ನೀವು ಯಾವಾಗಲೂ ತಮೋಗುಣದಲ್ಲೇ ಇರ್ತೀನಿ, ನಾನು ಯಾವಾಗೂ ಮಲ್ಕೊಂಡೇ ಇರ್ತೀನಿ, ಯಾವಾಗ ನಿದ್ದೆ ಹೋಗ್ತಾ ಇರ್ತೀನಿ, ಮಲಗೇ ಇರ್ತೀನಿ ಅಂದರೆ ಆಗೋದಿಲ್ಲ. ಸ್ವಲ್ಪ ಮೇಲಕ್ಕೆ ಹೋದ್ರೆ ರಜಸಿಗೆ ಒಳ್ಳೇದೇನೆ, ಕೆಲಸ ಮಾಡಲೇಬೇಕು. ಕೆಲಸ ಮಾಡ್ತಾ ಮಾಡ್ತಾ ಜೊತೆಯಲ್ಲಿ ಸತ್ವಕ್ಕೆ ಬೆಂಡಾಗಬೇಕು. ಸತ್ವಕ್ಕೆ ಸತ್ವಗುಣ ಬೇಕು ಬೇಕು. ಈ ಮೂರು ಗುಣಗಳು ಚೇಂಜ್ ಆಗ್ತಾ ಇರುತ್ತೆ, ಮೇಲೆ ಕೆಳಗಡೆ ಮೇಲೆ ಕೆಳಗೆ. ಒಂದು ದಿವಸ ಸತ್ವ ಜಾಸ್ತಿ ಆಗುತ್ತೆ, ಒಂದು ರಜೋ ಜಾಸ್ತಿ ಆಗುತ್ತೆ, ಒಂದು ತಮಸ್ ಜಾಸ್ತಿ ಆಗುತ್ತೆ. ಬಟ್ ನಾವು ಮೋಸ್ಟ್ಲಿ you have to ರಜಸ್ಸಿಂದ ಇದಕ್ಕೆ ಹೋಗಬೇಕು, ಸತ್ವಕ್ಕೆ. ಆ ಥರ ಚೇಂಜ್ ಮಾಡಿಕೊಂಡ್ರೆ ಸ್ವಲ್ಪ ನಿಮಗೆ ಒಂದು ಒಳ್ಳೆ ಯಾವ್ದು ನಾವು ಸರ್ವಿಸ್ ಮಾಡಬೇಕಾಗಲಿ, ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಒಂದು ಭಗವದ್ಗೀತೆ ಓದಬೇಕು, ಆರು ಯಾವುದೋ ಒಂದು ರಾಮಾಯಣ ಓದಬೇಕು, ಒಂದು ಶ್ಲೋಕ ಓದಬೇಕು, ವಿಷ್ಣು ಸಹಸ್ರನಾಮ ಓದಬೇಕು. ಈ ಥರ ನೀವು ಒಳ್ಳೆ ಹ್ಯಾಬಿಟ್ಸ್ ತಗೊಂಡ್ಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಸತ್ವಗುಣ ಜಾಸ್ತಿ ಆಗುತ್ತೆ.
ಹ್ಮ್ ಚೆನ್ನಾಗಿ ತಿಳಿಸ್ಕೊಟ್ರಿ ಸರ್. ಸರ್, ನಮ್ಮ ವೀಕ್ಷಕರಿಗೆ ಒಂದು ಸುಲಭವಾಗಿ ಈ ಯೋಗಾಸನದ ಮೂಲಕ ಹೇಗೆ ಇವೆಲ್ಲ ರೋಗಗಳನ್ನು ತಡೆಗಟ್ಬೋದು ಅದನ್ನ ನೀವು ಮಾಡಿ ತೋರಿಸ್ಬೇಕು.